ಅಂದ್ರೆ ನಾವಿಲ್ಲಿ ಕರ್ಕೊಂಡು ಬಂದಾಗಲೂ ಕೂಡ ಎಷ್ಟೋ ಸಾರಿ ನಮ್ಮ ಅಕ್ರಮ್ ಕೂಡ ಎಸ್ಕೇಪ್ ಆಗಿದ್ದಾನೆ ಎರಡು ಸಾರಿ, ಕಾಲಿಂದ ಜಾಡಿಸಿ ಒದೆಯಕ್ಕೆ ಬಂದಿತ್ತು. ಇವನ್ ನನಗೂ ಕೂಡ ಅದು ಇದು ಮಾಡಿದೆ. ಬಟ್ ಆದ್ರೆ ಅವನ್ನ ನೋಡಿದ್ರೆ ಅರ್ಜುನ ಅಂದ್ರೆ ಸಾಕು ನಮ್ಗೆ, ಆ ಗತ್ತು, ಆ ಗಾಂಭೀರ್ಯ, ಅವನ ಹೆಜ್ಜೆ ಇಡ್ತಕ್ಕಂಥ ಇದು, ಅವನ ಬೆನ್ನು, ಇದನ್ನ ನೋಡಿದ್ರೆ ಅವನ ಮುಖ ಭಾವ ಎಲ್ಲ ನೋಡಿದ್ರೆ ಅಂಬಾರಿಗೆ ಹೇಳ ಮಾಡಿದಂಥ ಆನೆ ಅನ್ನೋದು ನನ್ನ ದೃಢ ನಂಬಿಕೆ. ಸೊ ಆ ದಿಕ್ಕಿನಲ್ಲಿ ಎರಡ್ ಸಾವಿರದ ಹನ್ನೆರಡರಲ್ಲಿ ದೊಡ್ಡ ಮಾಸ್ತಿ ಇರ್ತೀವಿ, ನೀನ್ ಧೈರ್ಯವಾಗಿರು, ನೀನ್ ಧೈರ್ಯ ಕೆಟ್ಟರೆ ಕಷ್ಟ ಆಗ್ತದೆ, ನೀನ್ ಧೈರ್ಯ ಎಸ್ ಅಂದ್ರೆ ವರ್ಷ ಮೊದಲನೇ ವರ್ಷ ಎರಡ್ ಸಾವಿರದ ಹನ್ನೆರಡರಲ್ಲಿ ಅಂಬಾರಿಗೆ ವರ್ಷಿದ್ದೀವಿ ಅವನು ಒಂದು ವರ್ಷ ಕಂಪ್ಲೀಟ್. ಬಟ್ ಆದ್ರೆ ದೊಡ್ಡ ಮಾಸ್ತಿ ಮಾತ್ರ ಅವರು ಮನೆ ಹತ್ರ ಕರ್ಕೊಂಡೋಗಿ ಅದಕ್ಕೆ ಮುದ್ದೆ ಕೊಡೋದು, ಅವ್ರು ತಿಂತಕ್ಕಂಥ ಊಟನೇ, ಅವ್ರು ಏನೋ ಕ್ಯಾಂಪ್. ಸೊ ಅದು ಏನಾಯ್ತು, ಇವ್ರು ಯಾವಾಗ ಅದನ್ನ ತುಂಬಾ ಸ್ವಲ್ಪ ಒಡತನ ಇದ್ರೂ ಕೂಡ ಅಂಬಾರಿ ಬಿದ್ದ ನಂತರ, ಅಂಬಾರಿಯನ್ನು ಒತ್ತಿ ಬಂದ ನಂತರ ಅದರ ಬಿಹೇವಿಯರಲ್ಲಿ ತುಂಬಾ ಬದಲಾವಣೆ ಆಗುತ್ತೆ, ತುಂಬಾ ತುಂಬಾ ಬದಲಾವಣೆ ಆಗುತ್ತೆ. ಯಾಕೆಂದ್ರೆ ಮೊದಲಿದ್ದ ಅರ್ಜುನನೇ ಬೇರೆ, ಅಂಬಾರಿ ಒತ್ತು ಬಂದ ನಂತರದ ಅರ್ಜುನನೇ ಬೇರೆ, ತುಂಬಾ ಬದಲಾವಣೆ ಕಾಣ್ತು. ಸೊ ಅದಾದ ನಂತರ ಒಂದು ಮೂರ್ನಾಲ್ಕು ದಸರಾ ದೊಡ್ಡ ಮಾಸ್ತಿಯವರು ಮಾವುತರಾಗಿ ಸೊ ನಡ್ಸ್ಕೊಟ್ರು. ನಂತರ ಅವ್ರಿಗೆ ನಿವೃತ್ತಿ ವಯಸ್ಸು, ನಿವೃತ್ತಿ ಆದರು. ಮತ್ತು ಮಗ ಒಂದು ವರ್ಷ ಅಂಬಾರಿಲಿ ಕೂತರು. ಆಮೇಲೆ ವಿನು ಅಂತೇಳಿ ಸೊ ಹೊಸದಾಗಿ ಬಂದು ವಿನು ಹತ್ರನೂ ಚೆನ್ನಾಗಿ ಹೊಂದ್ಕೊಂಡಿತ್ತು ಅದು. ಸೊ ಅರ್ಜುನನ ಬಗ್ಗೆ ನಾವು ಎಷ್ಟು ಹೇಳಿದ್ರು ಕಡಿಮೆ. ಯಾಕೆಂದ್ರೆ ನಾನು ಅವನನ್ನ ಅಂಬಾರಿ ಒಂದೇ ಅಲ್ಲ, ಕ್ಯಾಪ್ಚರ್ ಎರಡ್ ಸಾವಿರದ ಇಪ್ಪತ್ತು ಎರಡ್ ಸಾವಿರದ ಹದಿನೇಳು ಹದಿಮೂರು ಹದಿನಾಲ್ಕರಲ್ಲಿ ಇಪ್ಪತ್ತೆರಡು ಆನೆ ಕ್ಯಾಪ್ಚರ್ಲು ಕೂಡ ಅವನು ಕಂಪ್ಲೀಟ್ ಇದ್ದ. ಆವಾಗ ಕ್ರಾಲ್ ಕಟ್ತಾನೆ. ನಾವು ಆನೆಗಳನ್ನ ಕಾಡಾನೆ ಹಿಡಿದು ಅದನ್ನ ಪಳಗಿಸ್ಲಿಕ್ಕೆ ಒಂದು ಆನೆ ಕೂಡಾಕ್ಲಿಕ್ಕೆ ಒಂದು ಮರದಿಂದ ಮಾಡಿರ್ತಕ್ಕಂಥ ದೊಡ್ಡಿ, ಅದನ್ನ ಕ್ರಾಲ್ ಅಂತ ಕರಿತೀವಿ. ಆ ದೊಡ್ಡಿಯನ್ನ ನಿರ್ಮಿಸ್ಬೇಕಾದ್ರೆ ಮರದ ಪೋಲ್ಗಳನ್ನ ಜೋಡಿಸೋದಿದೆಯಲ್ಲ, ಅದು ನಮ್ಮ ಇಲಾಖೆನಲ್ಲಿ ಅರ್ಜುನ, ಅಭಿಮನ್ಯು, ಆಮೇಲೆ ಹರ್ಷ ಅಂತಿತ್ತು, ಹರ್ಷನೂ ತೀರೋಯ್ತು ಈಗ, ಗಜೇಂದ್ರ, ಇವು ನಾಲ್ಕು ಆನೆ ತುಂಬಾ ಎಕ್ಸ್ಪರ್ಟ್ ಆನೆಗಳು. ನಾವು ಮೊದಲಿಗೆ ಬಂದಾಗ ಭರತ ಅಂತ ಇನ್ನೊಂದು ದೊಡ್ಡ ಆನೆ ಇತ್ತು, ಅದು ಹೈಯೆಸ್ಟ್ ದೊಡ್ಡ ಆನೆ, ಎಲ್ಲ ಅರ್ಜುನಿಗಿಂತ ಹೈಟ್, ಅದು ಹತ್ತಡಿಗಿಂತ ಜಾಸ್ತಿ ಬರ್ತಿತ್ತು ಬಲ ಭರತ. ಸೊ ಅಂತಂತ ಆನೆಗಳು ಈಗ ನಮ್ಮ ಗಜೇಂದ್ರ ಕೂಡ ನೋಡಿ ನೋಡಿ ಅದು ಎಂಥ ಸಾಧು ಸಾಧು ಆನೆ ಅಂದ್ರೆ ಅದು ಮಕ್ಕಳು. ಯಾಕೆಂದ್ರೆ ನಾನು ಕಣ್ಣಾರ ನೋಡಿದ್ದೀನಿ, ನಾಗರಹೊಳೆಯಲ್ಲಿ ಇತ್ತು ಎರಡ್ ಸಾವಿರ ವರ್ಷದಲ್ಲಿ ನಾನು ಬಂದಾಗ ಒಂದು ಮಗು, ನಾನು ಕ್ಯಾಂಪ್ಗೆ ಹೋದೆ, ಆ ಕ್ಯಾಂಪಲ್ಲಿ ದಮ್ ಗಂಡ ಹೆಂಡತಿ ಮಕ್ಕಳು ಬಂದಿದ್ರು, ಒಂದು ಸಣ್ಣ ಮಗು ಓಡೋಗ್ಬಿಡ್ತು ಆನೆ ಕಂಡು ಅದ್ರ ಹತ್ರ, ಒಂದು ಚೂರು ಏನೂ ಮಾಡ್ಲಿಲ್ಲ ಆನೆ ಗಜೇಂದ್ರ, ಅಷ್ಟು ಸಾಫ್ಟ್ ಆನೆ. ಮದದಲ್ಲಿದ್ದಾಗ ಮಾವುತನ ಮಾವುತನೇ ಹೊಡೆತು. ಹೊಡೆದು ನಂತರ ನಮ್ಮ ಹರ್ಷ ಆನೆ, ಎಂಥ ಒಳ್ಳೆ ಆನೆ ಅಂದ್ರೆ ಅದು ಹರ್ಷ ಆನೆ, ಕ್ಯಾಪ್ಚರಲ್ಲಿ ಏಳು ಮಾಡಿಸಿದಂಥ ಆನೆ, ಅದನ್ನು ಕೂಡ ಸಾಯಿಸ್ತು ಶ್ರೀರಾಮ ಶ್ರೀರಾಮ ಆನೆ ಸಾರಿ. ಸೊ ಹೀಗೆ ಮಸ್ತ್ ಬಂದಾಗ ಮಾತ್ರ ಆನೆಗಳು ಅದರ ಶೌರ್ಯ ಎಷ್ಟಿರ್ತದೆ ಅಂತ ಅಂದ್ರೆ, ಇಪ್ಪತ್ತು ವರ್ಷದ ಮಸ್ತಲ್ಲಿರ್ತಕ್ಕಂಥ ಆನೆ ಐವತ್ತು ವರ್ಷದ ಆನೆಗಳನ್ನು ಎತ್ತಿ ಎಸೆಯಬಲ್ಲಷ್ಟು ಶಕ್ತಿ ಇರ್ತದೆ ಅದರಲ್ಲಿ. ಯಾಕೆಂದ್ರೆ ಅದರ ರಕ್ತದಲ್ಲಿರ್ತಕ್ಕಂಥ ಟೆಸ್ಟೋಸ್ಟಿರಾನ್ ಅನ್ನೋ ಹಾರ್ಮೋನ್ ಇದೆಯಲ್ಲ, ಆ ಹಾರ್ಮೋನು ಇದರಲ್ಲಿ ನಾರ್ಮಲ್ ರೇಂಜ್ಗಿನ್ನ ಏನಿರ್ಬೇಕೋ ಅದರ ಐವತ್ತಕ್ಕಿಂತ ಎಪ್ಪತ್ತು ಪಟ್ಟು ಜಾಸ್ತಿ ಇರ್ತದೆ.